So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಈ ವಾರದ ಕಳಪೆ ಗಿಲ್ಲಿ ಅಂತ ಒಂದು ಕ್ಯಾಪ್ಷನ್ ಹಾಕಿ ಪ್ರೋಮೋ ಅಪ್ಡೇಟ್ ಮಾಡಿರುವಂಥದ್ದು. ಏನಿಸುತ್ತೆ ಗೈಸ್, ಈ ಬಿಗ್ ಬಾಸ್ ಮೈಲಿ ಒಂದು ಕಳಪೆ ಕೊಡಬೇಕಾದ್ರೆ, ಉತ್ತಮ ಕೊಡಬೇಕಾದ್ರೆ, ನಾಮಿನೇಟ್ ಮಾಡಬೇಕಾದ್ರೆ ಅದಕ್ಕೆ ತಕ್ಕಂಥ ಕಾರಣಗಳನ್ನ ಕೊಟ್ಟು ನಾಮಿನೇಟ್ ಮಾಡ್ತಾರೆ ಅಂತ ಅನಿಸುತ್ತೆ ನಿಮಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಜೊತೆಗೆ ಈ ವಾರದ ಆಟ ನೀವೆಲ್ಲರೂ ಕೂಡ ಗಿಲ್ಲಿ ಆಟ ನೋಡಿದ್ದೀರಾ. ಸೊ ಅವ್ರ ಆಟದಲ್ಲಿ ನಿಜವಾಗ್ಲೂ ಕಳಪೆ ಆಟ ಇತ್ತಾ? ಈ ಕಂಪ್ಲೀಟ್ ಒಂದು ವಾರ ಅಂತ ಕಂ ಕಂಪೇರ್ ಮಾಡಿದ್ರೆ ಬೇರೆಲ್ಲರಿಗಿಂತ ಇವರು ವೀಕಾಗಿ ಪರ್ಫಾರ್ಮೆನ್ಸ್ನ ಕೊಟ್ಟರ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳು ಕೂಡ ಒಂದಿಷ್ಟು ಕಾರಣಗಳನ್ನ ಕೊಟ್ಟಿದ್ದಾರೆ. ಸೊ ಆ ಕಾರಣಗಳು ಎಷ್ಟು ಸರಿ, ಎಷ್ಟು ತಪ್ಪು, ಏನು ಕತೆ ಎಲ್ಲನೂ ಕೂಡ ಡೀಟೇಲಾಗಿ ಮಾತಾಡೋಣ. ಸದ್ಯಕ್ಕೆ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಕಳಪೆನ
ಗಿಲ್ಲಿ ಅವ್ರಿಗೆ ಕೊಡ್ತೀನಿ.
ಹ್ಞೂ
ನಮ್ಮ ವಿಚಾರ ನಿಮ್ಮ ಪ್ರಚಾರ ಆಗ್ಬಿಟ್ಟಿದೆ.
ಹ್ಞೂ
ಕಾಮಿಡಿ ಅಂಡ್ ಪರ್ಸನಲ್ ಸ್ಪೇಸ್ ಮಧ್ಯೆ ಒಂದು ಲೈನ್ ಇರುತ್ತೆ. ಆ ಲೈನ್ ನ ಯಾವತ್ತೂ ಕ್ರಾಸ್ ಮಾಡಬಾರ್ದು.
ಯಾವುದು
ವಯಸ್ಸಿನ ವಿಷಯದಲ್ಲಿ ನನ್ನ ಫ್ಯಾಮಿಲಿನ ನೋಡ್ತಾ ಇರತ್ತೆ, ನೀನ್ ಎಚ್ಚರಿಕೆಯಿಂದ ಇದ್ ಮಾಡ್ಬೇಕು.
ವಯಸ್ಸಾಗಿದೆ ನಿಂಗೆ?
ಒಂದ್ಸಲ ಹೇಳ್ತೀನಿ, ಎರಡ್ ಸಲ ಹೇಳ್ತೀನಿ, ಮೂರನೇ ಸಲನು ತಿದ್ಕೊಂಡಿಲ್ಲ ಅಂದ್ರೆ ನನ್ಗೊಂದ್ ಭಾಷೆ ಇದೆ, ಅದ್ರಲ್ಲಿ ಹೇಳ್ತೀನಿ ಬಿಡು.
ಅದ್ ಯಾವ ಭಾಷೆಯಲ್ಲಿ ಹೇಳ್ತೆ ನೋಡ್ತೀನಿ.
ಹೇಳ್ತೀನಿ ನಾನು, ನನ್ ಭಾಷೆ ನಿಂಗೆ ಇನ್ನೂ ಗೊತ್ತಿಲ್ಲ, ಹೇಳ್ತೀನಿ ನಾನು, ಅದು ಅರ್ಥ ಮಾಡಿಸ್ತೀನಿ, ಆಯ್ತಾ?
ಶುರು ಆಯಿತು.
ವಯಸ್ಸಾಗಿರೋರೆಲ್ಲ ಬಂದ್ಬಿಟ್ಟಿದ್ದೀರಿ.
ಇರಪ್ಪ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಇಂಟ್ರೆಸ್ಟಿಂಗ್ ಆಗಿದೆ ಗೈಸ್. ನಿಮ್ಮ ಪ್ರಕಾರ ಈ ವಾರದ ಕಳಪೆ ಯಾರು ಮತ್ತು ಯಾಕೆ? ಆ್ಯಂಡ್ ನಾನು ನಿಮ್ಗೆ ಹೇಳೋದೇನೆಂದರೆ, ಒಂದು ವಾರದಲ್ಲಿ ಕಂಪ್ಲೀಟ್ ಅವರ ಆಟನ ನೋಡಿ ಆ್ಯಂಡ್ ಅವರು ಒಂದು ಟಾಸ್ಕ್ ಅಂತ ಆಗ್ಬೋದು, ಒಂದು ಪರ್ಸೆಂಟ್ ಅನ್ನೋದಾಗ್ಬೋದು, ಮತ್ತು ಅವರು ಎಲ್ಲರ ಜೊತೆ ಇರುವಂಥ ರೀತಿಗಳಾಗ್ಬೋದು, ಪ್ರತಿಯೊಂದು ಕೂಡ ಕನ್ಸಿಡರ್ ಮಾಡಿ ಯಾರು ಕಳಪೆ ಯಾಕೆ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ನನಗೆ ಒಂದು ವಿಷಯ ಬೇಜಾರಾಗ್ತಿರೋದೇನಪ್ಪ ಅಂದರೆ, ಇಲ್ಲೆಲ್ಲೋ ಒಂದು ಕಡೆ ಏನೋ ಒಂದು ಒಂದು ಕೆಲಸ ಮಾಡಿರ್ತಾರೆ, ಓಕೆನಾ? ಆ ಕೆಲಸ ಇಟ್ಕೊಂಡು ಇದು ಸರಿ ಇದು ತಪ್ಪು ಅಂತ ಹೇಳ್ಬಿಟ್ಟು ಉತ್ತಮ ಕೊಡೋದು, ಕಳಪೆ ಕೊಡೋದು, ಇಲ್ಲ ನಾಮಿನೇಟ್ ಮಾಡೋದು, ಈ ಕೆಲಸಗಳು ನಡೀತಾ ಇದೆ. ಅಥವಾ ಇಷ್ಟ ಆಯಿತು, ಕಷ್ಟ ಆಯಿತು, ಈ ಥರ, ಓಕೆನಾ? ಈ ಒಂದು ವಿಷಯಗಳಾಗೋದ್ರಿಂದ ಏನಾಗ್ತಿದೆ ಅಂದರೆ, ಇಲ್ಲಿ ಸೇಫ್ ಗೇಮ್ ಮಾಡೋರು ಅಥವಾ ಏನು ಮಾಡ್ದಂತೆ ಇರೋರು ತುಂಬ ಚೆನ್ನಾಗಿ ಸೇಫ್ ಆಗ್ತಾರೆ ಅಂತ ಅನಿಸುತ್ತೆ. ಯಾಕಂದರೆ ನೀವು ಅಬ್ಸರ್ವ್ ಮಾಡಿ ಗೈಸ್, ಇವಾಗ ನೋಡಿ ಅಲ್ಲಿ ಆಗಲೇ ಅಶ್ವಿನಿ ಗೌಡ ಎರಡು ಸಲ ಕಳಪೆಗೆ ಹೋದ್ರು, ಓಕೆನಾ? ಈಗ ಗಿಲ್ಲಿಯವರು ಎರಡನೇ ಸಲ ಹೋಗ್ತಿದ್ದಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಈ ಸೀಸನಲ್ಲಿ ಮೇನ್ ಪಿಲ್ಲರ್ಗಳಂತಲೇ ಹೇಳ್ಬೋದು ಇವ್ರು ಇಬ್ಬರನ್ನ. ಬಟ್ ಏನಪ್ಪ ಕತೆ ಆಗ್ತಿರೋದು ಅಂದರೆ, ಇವ್ರು ಏನೋ ಮಾಡೋಕ್ಕೆ ಹೋಗ್ತಿದ್ದಾರೆ, ಅದರಿಂದ ಒಂದು ಇಷ್ಟ ಆಗ್ತಿದೆ. ಸೊ ಆ ವಿಷಯಕ್ಕೆ ತಗೊಂಡು ಇವಾಗ ನಾಮಿನೇಟ್ ಮಾಡೋವಂಥದ್ದು, ಕಳಪೆ ಕೊಡೋವಂಥದ್ದು ಮಾಡ್ತಾಯಿದ್ದಾರೆ, ಓಕೆನಾ? ಇವಾಗ ನಾನು ನಿಮ್ಮನ್ನು ಕೇಳ್ತೀನಿ, ಈ ಬಿಗ್ ಬಾಸ್ ಮೇಲೆ ಎಷ್ಟೋ ಜನ ಕಣ್ಣಿಗೆ ಕಾಣಿಸಲ್ಲ, ಆ್ಯಂಡ್ ಎಪಿಸೋಡ್ ಕೂಡ ಅವ್ರ ಸ್ಕ್ರೀನ್ ಸ್ಪೇಸ್ ಇರೋದಿಲ್ಲ, ಆ್ಯಂಡ್ ಜೊತೆಗೆ ಲೈವಲ್ಲೂ ಕೂಡ ಕೂಡ ಅವ್ರದ್ದು ಒಂದು ಜಾಸ್ತಿ ಕಂಟೆಂಟ್ ಅಂತ ಇರೋದಿಲ್ಲ. ಸೊ ಆ ಅಂಥವ್ರೆಲ್ಲನೂ ಕೂಡ ಯಾಕೆ ಇವರು ಕಳಪೆ ಕೊಡೋದಿಲ್ಲ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಎಲ್ಲ ಒಂದು ಕಡೆ ಯಾರೋ ಒಬ್ಬರು ಕಾಣಿಸ್ಕೊತಿದ್ದಾರೆ, ಅವ್ರಿಗೆ ಕೊಟ್ಬಿಡೋಣ, ಎಲ್ಲರೂ ಒಬ್ರು ಕೊಡ್ತಾ ಇರ್ತಾರೆ, ಅಲ್ಲಿ ಕೊಟ್ಬಿಟ್ರೆ ಸರಿ, ಈ ಥರ ಎಲ್ಲ ಕ್ಯಾಲ್ಕುಲೇಷನ್ ಬರ್ತಿದೆ ಅವ್ರಿಗೆ. ಯಾಕಂದ್ರೆ ಆಲ್ರೆಡಿ ಈ ಬಿಗ್ ಬಾಸ್ ಸೀಸನಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಆಗಿರೋದು ನಾವು ನೋಡಿದ್ದೀವಿ. ಸೊ ಇವು ಮಾತಾಡ್ಕೋತಿರ್ಬೇಕಾದ್ರೆ ಒಂದಿಷ್ಟು ಪಾಸ್ ಮಾಡಿಬಿಡ್ತಾರೆ, ಒಂದು ಸ್ವಲ್ಪ ಇನ್ಫ್ಲುಯೆನ್ಸ್ ಮಾಡೋದೆಲ್ಲ ನಡೀತಿದೆ, ಓಕೆನಾ? ಬಟ್ ಪ್ರಾಬ್ಲಮ್ ಆಗ್ತಿರೋದು ಏನಪ್ಪ ಅಂದರೆ, ಸುದೀಪ್ ಅಣ್ಣ ಸ್ಟ್ರಿಕ್ಟಾಗಿ ಇದನ್ನು ವಾರ್ನಿಂಗ್ ಮಾಡ್ತಿಲ್ಲ. ಸೊ ಅವ್ರು ವಾರ್ನಿಂಗ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು ನನಗೆ ಅವಾಗ ಮೊದಲು ನೋಡಿದಾಗ. ಬಟ್ ಇಲ್ಲಿರುವಂಥ ಸ್ಪರ್ಧೆಗಳಂತ ಬಂದಾಗ, ಕಾರಣಗಳಂತ ಬಂದಾಗ ಎಲ್ಲೋ ತುಂಬ ಎಡುತ್ತಾರೆ ಅಂತ ಅನ್ಸುತ್ತೆ. ಇವಾಗ ನಾವು ಯಾವುದೇ ಒಂದು ಡಿಸಿಷನ್ ತಗೊಂಡ್ರೂ ಕೂಡ ಅದಕ್ಕೆ ಒಂದು ಸಾಲಿಡ್ ರೀಸನ್ ಇತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ, ಡಿಫೆಂಡ್ ಮಾಡ್ಕೊಳ್ಳೋಕು ಕೂಡ, ಓಕೆನಾ? ಇವಾಗ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ತುಂಬ ಜನ ಬಂದು ಕಾರಣಗಳು ಕೊಡ್ತಾ ಇದ್ದಾರೆ. ಬಟ್ ಆ ಕಾರಣಗಳು ಇಟ್ಕೊಂಡು ನಾವೇನೋ ಒಂದು ಹೇಳ್ಬೋದು, ಅದನ್ನ ಹೇಳೋಕ್ಕೆ ಒಂದು ದಾರಿ ಮಾಡ್ಕೊಳ್ಬಾರ್ದು ಅಂತ ಅನ್ಸುತ್ತೆ. ಸೊ ಆ ಥರ ಇದೆ ಇಲ್ಲಿ ಕಾರಣಗಳು. ಸೊ ಇವಾಗ ಪ್ರೋಮೋ ನೋಡ್ತಾ ಆ ಕಾರಣಗಳನ್ನ ಕೇಳ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಕಳಪೆನ
ಗಿಲ್ಲಿ ಅವ್ರಿಗೆ ಕೊಡ್ತೀನಿ.
ಸೊ ಇಲ್ಲಿ ಅಶ್ವಿನಿ ಗೌಡ ಮತ್ತು ರಘುವಣ ಇವರಿಬ್ಬರು ಕೂಡ ಕಳಪೆ ಕೊಟ್ಟಿದ್ದಾರೆ ಗಿಲ್ಲಿ ಅವ್ರಿಗೆ. ಯಾಕೋ ಗಿಲ್ಲಿ ರಿಯಾಕ್ಷನ್ ಸಿಕ್ಕಾಪಟ್ಟೆ ಬೇಜಾರಾಗಿರುತ್ತಿದೆ.
ನಮ್ಮ ವಿಚಾರ ನಿಮ್ಮ ಪ್ರಚಾರ ಆಗ್ಬಿಟ್ಟಿದೆ.
ಇವಾಗ ನಾನು ನಿಮ್ಮನ್ನು ಕೇಳ್ತೀನಿ, ಇವಾಗ ಅಶ್ವಿನಿ ಗೌಡರ ಸ್ಟೇಟ್ಮೆಂಟ್ ಹೆಂಗೆ ಗೊತ್ತಾ, ನಮ್ಮ ವಿಚಾರ ನಿಮ್ಮ ಪ್ರಚಾರ ಆಗಿದೆ, ನಮ್ಮ ವಿಷಯಗಳನ್ನ ಇಟ್ಕೊಂಡು ನೀವು ಪ್ರಚಾರ ತಗೋತಿದ್ದೀರಾ ಅನ್ನೋ ರೀತಿ ಹೇಳ್ತಾ ಇದ್ದಾರೆ, ಓಕೆನಾ? ನೀವು ಪ್ರಚಾರ ಮಾಡ್ಕೊಳ್ಳೋದಕ್ಕೆ ವಿಷಯ ಕೊಡ್ತಿದ್ದೀರಾ, ಸೊ ನೀವು ಯಾವುದೋ ಒಂದು ವಿಷಯ ಕೊಡ್ತಿದ್ದೀರಾ ಅನ್ನೋದಕ್ಕೆ ತಾನೇ ಅವ್ರು ಪ್ರಚಾರ ಮಾಡ್ಕೋತಿರೋಂಥದ್ದು. ವಿಷಯನೇ ಕೊಡಬೇಡ್ರಿ. ಇವಾಗ ಈ ವಾರ ನೋಡಿ ಗೈಸ್, ಅಶ್ವಿನಿ ಗೌಡರು ಈ ವಾರ ನೀವು ಕಂಪ್ಲೀಟ್ಲಿ ನೋಡಿದ್ರೆ ತುಂಬ ಬದಲಾವಣೆ ಆಗಿದೆ ಪಾಸಿಟಿವ್ ಸೈಡ್. ಅದರಲ್ಲೂ ಕೂಡ ಗಿಲ್ಲಿಯವ್ರಿಗೆ ಜಾಸ್ತಿ ಬಿಟ್ಕೊಟ್ಟಿಲ್ಲ ಯಾವುದೋ ವಿಷಯಗಳು ಕೂಡ. ಬಟ್ ಇದಕ್ಕಿಂತ ಮುಂಚೆ ಏನೆಲ್ಲ ಆಯಿತು, ಆ್ಯಕ್ಚುಲಿ ಕ್ಯಾಪ್ಟನ್ಸಿ ಕೂಡ ಬಿಟ್ಕೊಟ್ಬಿಡ್ತಾರೆ. ಸೊ ಆ ಥರ ಥಾಟಲ್ಲಿ ಇದ್ದರೂ ಏನೋ ಗೊತ್ತಿಲ್ಲ, ಓಕೆನಾ? ಬಟ್ ಅದಕ್ಕೆ ಬೇರೆ ಸ್ಟೋರಿ ಹೇಳಿದ್ರು ಬಿಡಿ, ಅದೊಂದು ಕಡೆ ಇರಲಿ. ಬಟ್ ಏನಪ್ಪ ಅಂದರೆ ನಾನು ಹೇಳುವಂಥದ್ದು, ಇಲ್ಲಿ ಅಶ್ವಿನಿ ಗೌಡರು ಏನು ಹೇಳ್ತಿದ್ದಾರೆ ಆ ಪಾಯಿಂಟ್ನ ಯಾವ ಆ್ಯಂಗಲ್ ತೊಗೊಂಡು ಅದನ್ನ ಇಟ್ಕೊಂಡು ಇಲ್ಲಿ ಕಳಪೆ ಕೊಡ್ತಾರೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಕಳಪೆ ಅಂತ ಬಂದಾಗ ನಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಆ ವಾರ ಅತಿ ಕಳಪೆ ಆಟ ಆಡಿರುವಂಥ ವ್ಯಕ್ತಿ ಅಂತ ಬರಬೇಕು. ಬಟ್ ಗಿಲ್ಲಿ ಈ ವಾರ ತುಂಬ ಚೆನ್ನಾಗಿ ಆಡಿದ್ದಾರೆ. ಜೋಡಿ ಟಾಸ್ಕ್ ಅಂತ ಬಂದಾಗ ನಾಲ್ಕನೇ ಸ್ಥಾನದಲ್ಲಿದ್ದರು, ಎಫರ್ಟ್ ಹಾಕಿದ್ದಾರೆ, ಅವ್ರ ಕಡೆಯಿಂದ ತುಂಬ ಒಳ್ಳೆ ರೀತಿಯೇ ಆಟ ಬರ್ತಾ ಇದೆ. ಆ್ಯಂಡ್ ಹೋದ ವಾರ ಕೂಡ ಟಾಸ್ಕ್ ನಿಮ್ಮ ವಿರುದ್ಧನೇ ಗೆದ್ದರು. ಸೊ ಇವೆಲ್ಲ ಇರಬೇಕಾದ್ರೆ ಹೆಂಗೆ ಕಳಪೆ ಆಗ್ತಾರೆ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ, ಓಕೆನಾ? ಆ್ಯಂಡ್ ಇಲ್ಲಿ ಈ ಕಾರಣ ಕೊಡ್ತಿದ್ದಾರಲ್ಲ, ನನಗೆ ಯಾಕೋ ಅದು ಇಷ್ಟ ಆಗಿಲ್ಲ. ಯಾಕಂದರೆ ನಿಮ್ಮ ಪ್ರಚ ನಿಮ್ಮ ವಿಚಾರಗಳನ್ನ ಅವ್ರು ಪ್ರಚಾರಕ್ಕೆ ಯೂಸ್ ಮಾಡ್ಕೋತಾರೆ ಅಂದರೆ ನೀವು ವಿಚಾರಗಳನ್ನ ಕೊಡಬೇಡಿ ಅಷ್ಟೇ, ಪ್ರಾಬ್ಲಮ್ ಸಾಲ್ವೇ ಆಗೋಗುತ್ತೆ. ಈ ವಾರ ನಿಮ್ಮ ಬಗ್ಗೆ ಯಾರು ನೆಗೆಟಿವ್ ಮಾತಾಡೋಕ್ಕಾಗ್ತಿದ್ಯಾ? ಯಾಕೆ ಮಾತಾಡೋಕ್ಕಾಗ್ತಿಲ್ಲ ಅಂದ್ರೆ ನೀವು ಬಿಟ್ಕೊಡ್ತಿಲ್ಲ ಆ ಥರ. ಸೊ ಎಲ್ಲ ನಿಮ್ಮ ಕೈಲಿದೆ. ಸೊ ಆ ವ್ಯಕ್ತಿಗೆ ನೀವು ಬಿಟ್ಕೊಟ್ರಿ ಅಂದಾಗ, ನೀವೇ ವಿಷಯಗಳನ್ನ ಕೊಟ್ರಿ ಅಂದರೆ ಅವ್ರು ಪ್ರಚಾರ ಮಾಡ್ಕೊಂಡೇ ಮಾಡ್ಕೋತಾರೆ, ಅವ್ರು ಅದನ್ನು ಬೆನಿಫಿಟ್ ಮಾಡ್ಕೊಂಡೇ ಮಾಡ್ಕೋತಾರೆ. ಅದೇ ಸ್ಟ್ರಾಟಜಿ ಕೂಡ ಆಗಿರ್ಬೋದು ಅಲ್ವಾ ಅವ್ರದ್ದು. ಸೊ ಇದನ್ನೆಲ್ಲ ಯಾಕೆ ಯೋಚನೆ ಮಾಡಲ್ಲ? ಆ್ಯಂಡ್ ಇದನ್ನ ಇಟ್ಕೊಂಡು ಕಳಪೆ ಕೊಡೋದು ಎಷ್ಟು ಮಟ್ಟಕ್ಕೆ ಸರಿ ನೀವೇ ಹೇಳಿ ಗೈಸ್, ಓಕೆನಾ? ನಾನು ಇದೇ ಹೇಳಿದಂತ ಹೇಳಿದಂಥದ್ದು, ಈ ಥರ ರೀಸನ್ಗಳನ್ನ ಕೊಟ್ಟಾಗ ನಾವು ಆರಾಮಾಗಿ ಇದನ್ನ ಇಟ್ಕೊಂಡು ಇವ್ರು ತಪ್ಪು ಅಂತ ಹೇಳೋಂಗೆ ಅವ್ರ ಕಾರಣಗಳು ಕೊಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ, ಓಕೆನಾ?
ಕಾಮಿಡಿ ಅಂಡ್ ಪರ್ಸನಲ್ ಸ್ಪೇಸ್ ಮಧ್ಯೆ ಒಂದು ಲೈನ್ ಇರುತ್ತೆ. ಆ ಲೈನ್ ನ ಯಾವತ್ತೂ ಕ್ರಾಸ್ ಮಾಡಬಾರ್ದು.
ಸೊ ಇಲ್ಲಿ ರಘುವಣ ಹೇಳ್ತಿರೋದೇನಪ್ಪ ಅಂದರೆ, ಕಾಮಿಡಿ ಮತ್ತು ಪರ್ಸ್ನಲ್ ಸ್ಪೇಸ್ ಮಧ್ಯ ಒಂದು ಲೈನ್ ಇರುತ್ತೆ, ಅದನ್ನು ಕ್ರಾಸ್ ಮಾಡಬಾರ್ದು, ಅದನ್ನ ಇಟ್ಕೊಂಡು ಇದು ಮಾಡಬಾರ್ದು, ತಮಾಷೆ ಮಾಡಬಾರ್ದು ಅನ್ನೋ ರೀತಿ ಹೇಳ್ತಾ ಇದ್ದಾರೆ, ಓಕೆನಾ? ಇಲ್ಲಿ ಅತಿರೇಕ ಮಾಡ್ತಿದ್ದಾರೆ ಗಿಲ್ಲಿ ಅನ್ನೋದ್ರ ಬಗ್ಗೆ ಮಾತಾಡ್ತಿರೋದು. ಸೊ ನಾನು ಇದನ್ನು ತುಂಬ ಜನ ಸ್ಪರ್ಧಿಗಳ ಬಾಯಲ್ಲಿ ಕೇಳಿರೋದ್ರಿಂದ ನಾನು ಅಕ್ಸೆಪ್ಟ್ ಮಾಡ್ತೀನಿ, ಅವ್ರಿಗೆ ಅನಿಸ್ತಿರ್ಬೋದು. ಬಟ್ ಇವಾಗ ನಾನು ಕೇಳುವಂಥ ಪ್ರಶ್ನೆ ಏನಂದರೆ, ಇದನ್ನು ಮಾಡ್ತಿರ್ಬೇಕಾದ್ರೆ ನೀವೇ ಎಂಜಾಯ್ ಮಾಡ್ತೀರಾ, ನೀವು ಕೂಡ ಅದೇ ರೀತಿ ಮಾಡ್ತೀರಾ? ಆ್ಯಕ್ಚುಲಿ ನನಗೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು ಗೈಸ್, ಇವಾಗ ಯಾರ್ದೂ ಒಂದು ಪರ್ಮಿಷನ್ ಇಲ್ಲದಂತೆ ಅವ್ರಿಗೇನು ಮಾಡಬಾರ್ದು, ಓಕೆನಾ? ಅದು ಕೂಡ ಬಿಗ್ ಬಾಸ್ ಮನೇಲಿ. ಆ್ಯಂಡ್ ಇಲ್ಲಿ ಮೇನಾಗಿ ಗಿಲ್ಲಿ ಅವ್ರಿಗೆ ಹೋಗ್ಬಿಟ್ಟು ಮೀಸೆ ಬಳಸ್ತಾರೆ, ಗಡ್ಡ ಬಡಿಸ್ತಾರೆ, ತಗೊಂಡೋಗ್ಬಿಟ್ಟು ನೀರಿಗೆ ಎತ್ತಾಕ್ತಿರ್ತಾರೆ. ಒಂದು ಸಲ ಎರಡು ಸಲ ಅಲ್ಲ, ತುಂಬ ಸಲ ಆಗಿದೆ. ಅದಕ್ಕೆ ಮೇನ್ ಕಾರಣ ಕರ್ತರಾಗಿರೋದೇ ನಮ್ಮ ರಘುವಣ್ಣ. ಅವ್ರದ್ದೇ ಪ್ಲಾನ್ಗಳು ಅವರೇ ತುಂಬ ಸಲ ತಗೊಂಡೋಗಿ ಎತ್ತಾಕಿರುವಂಥದ್ದು, ಓಕೆನಾ? ಇವಾಗ ಬಿಗ್ ಬಾಸ್ ಮನೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ನಿದ್ದೆ ಗಿದ್ದೆ ಮಾಡಿದಾಗ ಹೋಗಿ ಬಿಡಬೇಕು ಅಂದಾಗಲೇ ಕೇಳಲ್ಲ, ರೇಗಾಡ್ತಾರೆ. ಅಂಥದ್ರಲ್ಲಿ ಈ ವ್ಯಕ್ತಿದು ಏನೂ ತಪ್ಪಿಲ್ಲ, ಅವ್ರ ಪಾಡ ಕಾಮಿಡಿ ಮಾಡ್ತಿರ್ತಾರೆ, ಏನೋ ತಮಾಷೆ ಮಾಡಬೇಕು ಅಂತ ಯಾರು ಇವರೆಲ್ಲರೂ ಕೂಡ ತಮಾಷೆ ಮಾಡಬೇಕು ಅಂದ್ಬಿಟ್ಟು ಈ ವ್ಯಕ್ತಿನ ತಗೊಂಡೋಗ್ಬಿಟ್ಟು ನೀರಿಗೆ ಎಸಿತಾರೆ, ಓಕೆನಾ? ಸೊ ಇದೆಲ್ಲ ಸರಿನಾಗಿರೆ ಇವಾಗ ನನಗನ್ಸುತ್ತೆ, ಇವಾಗ ಇವರೆಲ್ಲ ಈ ಥರ ಕಾರಣಗಳು ಇಟ್ಕೊಂಡು ಕೊಡ್ತಿದ್ದಾರೆ ಅಂದರೆ ಇದು ಸರಿಯೇನೋ ಅದೇ ಆದರೆ ಗಿಲ್ಲಿ ಕೂಡ ಈ ಥರ ವಿಷಯಗಳು ಇಟ್ಕೊಂಡು ಕಳಪೆ ಕೊಡೋದು, ನಾಮಿನೇಟ್ ಮಾಡೋದನ್ನ ಮಾಡಬೇಕಾಗುತ್ತೆ. ಆವಾಗಲೇ ಇವ್ರುಗಳಿಗೆ ಇಲ್ಲಿ ಗಿಲ್ಲಿ ಮಾಡ್ತಿರೋದು ಸೀರಿಯಸ್ ಅಲ್ಲ, ಕಾಮಿಡಿನ ಸೀರಿಯಸ್ ಅಂದ್ಕೊಂಡು ನಾವು ಇದೆಲ್ಲ ಮಾಡ್ತೀವಿ ಅಂದರೆ, ಇವಾಗ ನಾವು ಮಾಡ್ತಿರೋದೇನು ನಮ್ಮದೆಲ್ಲ ಸರಿನೇ ಆಗಿರೆ, ನಾವು ಕಾಮಿಡೀಸಲ್ಲಿ ಒಬ್ಬ ವ್ಯಕ್ತಿನ ಸಿಕ್ಕಾಪಟ್ಟೆ ಕಷ್ಟ ಕೊಡುವಂಥದ್ದು, ಒಂದು ಸ್ವಲ್ಪ ಬೇರೆ ಥರ ಮಾಡುವಂಥದ್ದು, ಇದೆಲ್ಲ ಮಾಡ್ತಿದ್ವಲ್ಲ, ಇದೆಲ್ಲ ಸರಿನಾ ಅನ್ನೋ ಒಂದು ಪ್ರಶ್ನೆ ಕೂಡ ಬರ್ಬೋದು. ಅವಾಗ ಅಲ್ಲಿವರೆಗೂ ಗೊತ್ತಾಗಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ರಘುವಣ ಹೇಳೋದ್ರಲ್ಲಿ ನಂಗೆ ಅರ್ಥ ಆಗ್ತಿದೆ, because ಇಲ್ಲೆಲ್ಲೋ ತುಂಬ ಸ್ಪರ್ಧಿಗಳು ಹೇಳಿದಾಗ ಓಕೆ ಇಲ್ಲಿ ಆ ತಪ್ಪು ಮಾಡ್ತಿರ್ಬೋದು ಗಿಲ್ಲಿ ಅಂತ ನಾನು ಕೂಡ ಅನ್ಕೋತೀನಿ, ಓಕೆನಾ. ಆದರೆ ಗಿಲ್ಲಿಗೆ ಮಾಡಬೇಕಾದ್ರೆ ಅದು ತಲೆಗೆ ಹೋಗಲ್ವ ಇವ್ರುಗಳಿಗೆ, ಅದೆಲ್ಲ ಒಂದು ಸ್ಪೇಸ್ ಎಲ್ಲ ಕಾಣಲ್ವ, ಒಂದು ಗ್ಯಾಪ್ ಕಾಣಲ್ವ, ಅದು ಒಂದು ತಮಾಷೆಗೂ ಮತ್ತು ಇದಕ್ಕೂ ಕೂಡ. ಹ್ಞೂ ಸೊ ಇದು ಪಾಯಿಂಟ್ ನಂದು. ಪರ್ಸ್ನಲ್ ಇದಕ್ಕೂ ಕೂಡ ಒಂದು ಕಾಮಿಡಿಗೂ ಒಂದು ಸ್ಪೇಸ್ ಸಿಗಲ್ವ ಆಗ ತಗೊಂಡೋಗ್ಬಿಟ್ಟು ಎತ್ತಾಕೋದು, ಮೀಸೆ ಬಳಸೋದು, ಗಡ್ಡ ಬಳಸೋದು, ಇದೆಲ್ಲ ಯಾವ ಲೆವೆಲ್ಗೆ ಸರಿ? ನೀವು ಹೇಳಿ ಗೈಸ್ ಇದನ್ನು. ಹ್ಞೂ
ವಯಸ್ಸಿನ ವಿಷಯದಲ್ಲಿ ನನ್ನ ಫ್ಯಾಮಿಲಿನ ನೋಡ್ತಾ ಇರುತ್ತೆ, ನೀನ್ ಎಚ್ಚರಿಕೆಯಿಂದ ಇದ್ ಮಾಡ್ಬೇಕು.
ಸೊ ಇದನ್ನು ನಾನು ಒಪ್ಕೋತೀನಿ, ಯಾಕಂದರೆ ನಾನು ಕೂಡ ಇದನ್ನು ಮೊದಲೊಂದು ಸಲ ಪಾಯಿಂಟ್ ಹೇಳಿದ್ದೆ, ಗಿಲ್ಲಿ ಅವರು ಇದನ್ನು ಸರಿ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಯಾರ್ದೋ ಒಬ್ರು ಏಜ್ ಇಟ್ಕೊಂಡು ಮಾತಾಡೋದೇನಿದೆ, ವಯಸ್ಸಾಗ್ಬಿಟ್ಟಿದೆ, ನಿಮ್ಮ ಏಜ್ ಆಗ್ಬಿಟ್ಟಿದೆ, ಹಂಗೆ ಹಿಂಗೆ ಅಷ್ಟು ವರ್ಷದವರು ಆ ಥರ ಹೇಳೋದೇನಿದೆ ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಬಂದ್ಬಿಟ್ಟು ಯಾರೋ ನೀವು ಅಣ್ಣ ಅಂತ ಕರೀರಿ ಅಂತ ಹೇಳ್ತೀರಾ, ಬಟ್ ಅಂಕಲ್ ಅಂದಷ್ಟು ಒಂಥರ ರಿಯಾಕ್ಷನ್ ಬಂದೇ ಬರುತ್ತೆ, ಓಕೆನಾ. ಸೊ ಎಲ್ಲರ ಲೈಫಲ್ಲೂ ಕೂಡ ಆಲ್ಮೋಸ್ಟ್ ಇದು ಅನುಭವಕ್ಕೆ ಬಂದಿರುತ್ತೆ, ಓಕೆನಾ, ಮಕ್ಕಳು ಬಂದು ಹಂಗೆ ಮಾತಾಡಿದಾಗ. ಸೊ ನಾವು ಅಂಕಲ್ ಅನ್ನೋದನ್ನೇ ಇಷ್ಟಪಡಲ್ಲ ಅಂದಾಗ ಎಷ್ಟೋ ಜನಕ್ಕೆ ನಿಂಗೆ ವಯಸ್ಸಾಗೋಯ್ತು, ನಿನಗೆ ಎನರ್ಜಿ ಇಲ್ಲ, ಹಾಗೆ ಏನೋ ರೀತಿ ಮಾತಾಡಿದಾಗ ಅದು ನಿಜವಾಗ್ಲೂ ಅವ್ರಿಗೆ ಹರ್ಟ್ ಆಗುತ್ತೆ. ಅದಾದಮೇಲೆ ಇನ್ನೊಂದು ಏನಪ್ಪ ಅಂದರೆ ಅವ್ರು ಹೇಳ್ತಿದ್ದಾರೆ ಅಂದಾಗ ಗಿಲ್ಲಿ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ನನಗೆ ಇಲ್ಲೊಂದು ಏನು ಗೊತ್ತಾ ಬೇಜಾರಾಗ್ತಿರೋದು, ಗಿಲ್ಲಿಗೆ ಆ್ಯಕ್ಚುಲಿ ಎಲ್ಲರೂ ಕೂಡ ಹೇಳ್ತಿದ್ದಾರೆ ಅಂದಾಗ ಸ್ವಲ್ಪ ಬಿಟ್ಬಿಟ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಯಾಕಂದ್ರೆ ಅವ್ರ ಕಡೆ ಅನ್ಸ್ಕೊಂಡು ಇವರು ಸುಮ್ಮನೆ ಕಾಮಿಡಿ ಮಾಡ್ತೀನಿ ಅಂದ್ಬಿಟ್ಟು ಅವ್ರನ್ನ ಎಂಟರ್ಟೈನ್ಮೆಂಟ್ ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ಜೊತೆಗೆ ಈ ಥರ ಎಲ್ಲ ಕಾಮಿಡಿ ನಮಗೂ ಬೇಕಾಗಿಲ್ಲ, ಇವ್ರು ಬೇರೆ ಕಡೆ ತಮಾಷೆ ತರಲೆ ಮಾಡ್ಕೊಂಡಿರೋದೇ ಸಾಕು ನಮಗೆ. ಆ್ಯಂಡ್ ಇವಾಗ ನೋಡಿ, ಇವಾಗ ನೆಗೆಟಿವ್ ಆಗ್ತಿರೋದು ಅವ್ರಿಗೇನೆ, ಓಕೆನಾ. ಇವಾಗ ನೀವು ಅಬ್ಸರ್ವ್ ಮಾಡಿ, ಈಗ ಏಜ್ ಅನ್ನೋದೇನಿದೆ ಆ ವಿಷಯನ ಆಲ್ರೆಡಿ ಹೇಳಿದ್ದಾರೆ, ಹೇಳಿದ ಮೇಲೆ ಇವ್ರು ಯಾಕೆ ಸರಿ ಮಾಡ್ಕೊಳ್ತಾರೆ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಆ್ಯಂಡ್ ಒಂದು ಸಲ ಒಬ್ರಿಗೆ ಅದು ಇಷ್ಟ ಆಗ್ತಿಲ್ಲ ಅಂದಾಗ ಯಾವುದೇ ವಿಷಯ ಆಗ್ಬೋದು, ಬರೀ ಇದೊಂದೇ ಅಂತ ಹೇಳ್ತಿಲ್ಲ. ಈಗ ಕಾವ್ಯರ್ಗೆ I love you ಅನ್ನೋಂಥದ್ದಾಗ್ಬೋದು, ಆ ವಿಷಯ ಆಗ್ಬೋದು, ಮತ್ತು ಇವಾಗ ಏಜ್ ಅನ್ನೋದಾಗ್ಬೋದು, ಇನ್ನೊಬ್ರಿಗೆ ಏ ನೀನು ನನ್ನ ಸವಸ ಸವಸನೆ ಬರಬೇಡಪ್ಪ, ನೀನು ದೂರ ಇರೋ ಅಂದಾಗ ಬಿಟ್ಬಿಡ್ಬೇಕು ಅಂತ ಅನ್ಸುತ್ತೆ. ಸುಮ್ಮನೆ ನಾವಾಗ ನಾವು ಅವ್ರ ಮೈ ಮೇಲೆ ಬಿದ್ದರೆ ಅದು ಕೆಟ್ಟದಾಗೆ ಕಾಣಿಸುತ್ತೆ. ಅದೇ ಆಗ್ತಿರೋದು ಗಿಲ್ಲಿಯವ್ರ ವಿಷಯದಲ್ಲಿ.
ಒಂದ್ಸಲ ಹೇಳ್ತೀನಿ, ಎರಡ್ ಸಲ ಹೇಳ್ತೀನಿ, ಮೂರನೇ ಸಲನೂ ತಿದ್ಕೊಂಡಿಲ್ಲ ಅಂದ್ರೆ ನನ್ಗೊಂದ್ ಭಾಷೆ ಇದೆ, ಅದ್ರಲ್ಲಿ ಹೇಳ್ತೀನಿ.
ತಪ್ಪು. ಆ್ಯಂಡ್ ಇವಾಗ ಇನ್ನೊಂದು ಹೆಂಗೆ ಗೊತ್ತಾ, ಇಲ್ಲಿ ಚೈತ್ರ ಅವ್ರು ಏನಿದ್ದಾರೆ ಅವ್ರು ಮೊದಲು ಕೂಡ ಹೇಳಿದಾರೆ ಅಂತ ಅನ್ಸುತ್ತೆ ಈ ಥರ ವಿಷಯಗಳನ್ನ. ನಾನು ಕೂಡ ನಿನ್ನೆ ಇದೆಲ್ಲ ನೋಡ್ತಿರ್ಬೇಕಾದ್ರೆ ಒಂದು ವಿಷಯ ಗೊತ್ತಾಗಿದ್ದೇನೆಂದರೆ, ಓಕೆ ಇವ್ರುಗಳಿಗೆ ಗಿಲ್ಲಿನ ಸಹಿಸ್ಕೊಳಕ್ಕಾಗ್ತಿಲ್ಲ, ಮಾತುಗಳು ಜಾಸ್ತಿ ಆಗ್ತಿದೆ ಗಿಲ್ಲಿ ಅವ್ರದ್ದು, ಸೊ ಅದಕ್ಕೆ ಇವರು ಸ್ವಲ್ಪ ಕಷ್ಟಪಡ್ತಾರೆ ಅನ್ನೋದು ಗೊತ್ತಾಗ್ತಿತ್ತು. ಅಂದರೆ ಇವ್ರುಗಳಿಗೆ ಏನು ಗೊತ್ತಾ, ಗಿಲ್ಲಿ ಏನು ಮಾಡ್ರು ತಗೊಳಕ್ಕಾಗಲ್ಲ, ಅಥವಾ ಅವ್ರದ್ದು ಅತಿಯ ಅತಿಯಾಗಿ ಕೂಡ ಇರ್ಬೋದು. ಯಾಕಂದ್ರೆ ತುಂಬ ಜನ ಹೇಳೋದು ನೋಡಿದಾಗ ಹಂಗೆ ಅನ್ಸುತ್ತೆ. ಬಟ್ ಇಲ್ಲಿ ಪ್ರಾಬ್ಲಮ್ ಆಗ್ತಿರೋದು ಹೆಂಗೆ ಗೊತ್ತಾ, ಇವಾಗ ಇದನ್ನು ಕಾಮಿಡಿಯಾಗೆ ತಗೊಂಡು ಮಾತಾಡಬೇಕಾ ಅಥವಾ ಸೀರಿಯಸ್ ಆಗಿ ವಿಷಯ ಇಟ್ಕೊಂಡು ಮಾತಾಡಬೇಕಾ ನಂಗೆ ಗೊತ್ತಾಗಲ್ಲ. ಯಾಕಂದ್ರೆ ಕಾಮಿಡಿಯಾಗಿ ನೋಡಿದಾಗ ಇದ್ರಲ್ಲಿ ಏನು ದೊಡ್ಡ ವಿಷಯ ಇದೆ ಗುರು, ಇದನ್ನ ಯಾಕೆ ಇಷ್ಟೊಂದು ದೊಡ್ಡ ದೊಡ್ಡ ಮಾಡ್ತಾರೆ ಅಂತ ಅನ್ಸುತ್ತೆ. ಬಟ್ ಆ ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಅತಿ ಆಗ್ತಿರ್ಬೋದು, ಅದಕ್ಕೆ ಇವರೆಲ್ಲ ಇಷ್ಟೊಂದು ರಿಯಾಕ್ಷನ್ ಕೊಡ್ತಿರ್ಬೋದು ಅಂತ ಕೂಡ ಬರುತ್ತೆ. ಬಟ್ ನಾನು ಲೈವ್ಗಳು ನೋಡಿದ ಹಾಗೆ ಎಲ್ಲೂ ಕೂಡ ಗಿಲ್ಲಿಯವ್ರು ಮಾತಾಡೋದನ್ನ ಇವರೆಲ್ಲ ಸ್ಟ್ರಿಕ್ಟಾಗಿ ಏಯ್ ತಪ್ಪು ಇದನ್ನು ಮಾತಾಡಲೇಬೇಡ ಅಂದ್ಬಿಟ್ಟು ದೂರ ತಳ್ಳಿದ್ದು ಯಾವುದೂ ನೋಡಿಲ್ಲ. ಎಂಜಾಯ್ ಮಾಡ್ತಿರ್ತಾರೆ, ನಗ್ತಿರ್ತಾರೆ. ಸೊ ಅದನ್ನೆಲ್ಲ ನೋಡಿದಾಗ ಯಾವ ಥರ ವಿಷಯ ಇಟ್ಕೊಂಡು ಮಾತಾಡೋದಪ್ಪ, ಈಗ ನನಗೂ ಅನ್ಸುತ್ತೆ ಇದೆಲ್ಲ ತಪ್ಪು ಅಂತ. ಬಟ್ ಅವ್ರುಗಳೇ ಎಂಜಾಯ್ ಮಾಡೋದು ನಾವು ಲೈವಲ್ಲಿ ನೋಡಿದಾಗ ಅಥವಾ ಕ್ಲಿಪ್ಗಳಲ್ಲಿ ಇವಾಗ ಎಪಿಸೋಡ್ ನೋಡಿದಾಗ ಇವಾಗ ಯಾಕೆ ಈ ಕತೆ ಹ್ಞೂ ಅನ್ನೋ ಪ್ರಶ್ನೆ ಬರುತ್ತೆ. ಬಟ್ ಇಲ್ಲಿ ಗಿಲ್ಲಿ ಕೂಡ ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ, ನಮ್ಗೆ ಯಾರೋ ಒಬ್ರು ನಮ್ದೇನೋ ಒಂದು ಮಾಡಿ ನಾವು ಮಾಡ್ತಿರೋದು ಇಷ್ಟ ಆಗ್ತಿಲ್ಲ ಅಂದಾಗ ನಾವು ಬಾಯಿ ಮುಚ್ಕೊಂಡು ದೂರ ಇದ್ಬಿಟ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಇಲ್ಲಾಂದರೆ ಈ ಥರ ಕಳಪೆಗೆ ಪದೇ ಪದೇ ಹೋಗುವಂಥ ಚಾನ್ಸ್ಗಳು ಕೂಡ ಇರುತ್ತೆ, ಅವ್ರು ಮಾಡ್ದಿರೋ ತಪ್ಪಿಗೆ ಕೂಡ. ಓಕೆನಾ? ಯಾಕಂದರೆ ಆ ಟೈಮಲ್ಲಿ ಅವ್ರು ಎಂಜಾಯ್ ಮಾಡ್ತಾರೆ, ಹೇಳೋದು ಹೇಳಿರ್ತಾರೆ. ಇವಾಗ ನಾನು ಕೂಡ ಅದು ಹೇಳಿಲ್ಲ ಅಂತ ಹೇಳೋಕ್ಕಾಗಲ್ಲ, because ಹೇಳಿದ್ದಾರೆ. ಸೊ ಆ ಥರ ನೋಡಿದಾಗ ಗಿಲ್ಲಿ ಅವ್ರು ತಪ್ಪು ಅಂತ ಅನ್ಸುತ್ತೆ, ಕಳಪೆ ಹೋಗೋದು ಸರಿ ಅಂತ ಅನ್ಸುತ್ತೆ ಈ ಥರ ಕಾರಣಗಳು ನೋಡಿದಾಗ. ಬಟ್ ಕಳಪೆಗೆ ಡಿಸರ್ವ್ ಇದ್ದಾರೆ ಅಂದರೆ ಇಲ್ಲ.
ಯಾವ ಭಾಷೆಯಲ್ಲಿ ಹೇಳ್ತೇನೆ ನೋಡ್ತೀನಿ.
ಹೇಳ್ತೀನಿ ನಾನು, ನನ್ನ ಭಾಷೆ ನಿಂಗೆ ಇನ್ನೂ ಗೊತ್ತಿಲ್ಲ, ಹೇಳ್ತೀನಿ ನಾನು,
ಆಯ್ತು,
ಇವಾಗ ಹತ್ಕೋತಿದೆ, ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ವಿ.
ಅದು ಅರ್ಥ ಮಾಡಿಸ್ತೀನಿ ಆಯ್ತಾ?
ವಯಸ್ಸಾಗಿರೋರೆಲ್ಲ ಬಂದ್ಬಿಟ್ಟಿದ್ದೀರಿ.
ಇದೆ ವಯಸ್ಸಾದವರೆಲ್ಲ ಬಂದುಬಿಟ್ಟಿದ್ರಿ, ಇದನ್ನೇ ತಿದ್ಕೋಬೇಕು. ಉರ್ಸಕ್ಕೆ ಹೋದಾಗ ಏನಾಗುತ್ತೆ ಗೊತ್ತಾ, ಇವಾಗ ಅವರು ಟ್ರಿಗರ್ ಆಗಿದ್ದಾರೆ, ಗಿಲ್ಲಿರು ಕೂಡ. ಏನಕ್ಕಿರ್ಬೋದು ಅದೇ, ಇವಾಗ ಎಲ್ಲರೂ ಕೂಡ ಕಳಪೆ ಎಲ್ಲರೂ ಕೂಡ ಕಳಪೆ ಕೊಟ್ಟಾಗ ಯಾರಿಗಾರು ಟ್ರಿಗರ್ ಆಗೇ ಆಗುತ್ತೆ. ಬಟ್ ಆದರೆ ಇವ್ರ ಕಡೆಯಿಂದ ಒಳ್ಳೆ ರೀತಿ ರಿಯಾಕ್ಷನ್ ಇತ್ತು ಅಂದರೆ ಬೆಟರ್ ಆಗಿರುತ್ತೆ ನಮ್ಮ ಕಡೆಯಿಂದ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ. ಅಲ್ಲಿ ಕಾಣಿಸ್ತಾ ಇಲ್ಲ ಅವ್ರ ಕಡೆಯಿಂದ. ಇವಾಗ ತಿರ್ಗಾ ಉರ್ಸಕ್ಕೆ ಹೋದಾಗ ಏನಾಗುತ್ತೆ ಗೊತ್ತಾ, ಅದು ಇನ್ನೂ ಜಾಸ್ತಿನೇ ಆಗುತ್ತೋ ಹೊರತು ಕಡಿಮೆ ಅಂತೂ ಆಗಲ್ಲ. ಅಭಿ ಕೂಡ ಕಂಟ್ರೋಲ್ ಮಾಡ್ತಾರೆ ಇರು ಗಿಲ್ಲಿ ಅಂದ್ಬಿಟ್ಟು, ಯಾಕಂದ್ರೆ ಕ್ಯಾಪ್ಟನ್ ಆಗಿದ್ದಾರೆ ಅವರು. ಗುಡ್.
ಇರಪ್ಪ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಅಂತೂ ಇಂತೂ ಕಳಪೆ ಪಟ್ಟಣ ಎರಡನೇ ಸಲ ಕೊಡ್ತಾ ಇದ್ದಾರೆ. ಮೊದಲನೇ ಸಲ ಟಾರ್ಗೆಟ್ ಮಾಡಿಕೊಟ್ರು ಅಂತ ಅನಿಸ್ತು. ಈ ಸಲ ಅವ್ರು ಕೊಡೋಂಥ ಕಾರಣಗಳಿಗೆ ಗಿಲ್ಲಿಯವರೇ ಒಂದು ಸ್ವಲ್ಪ ದಾರಿ ಮಾಡಿಕೊಟ್ಬಿಟ್ರು ಅಂತ ಅನಿಸುತ್ತೆ. ಮಾಡ್ಕೊಡ್ಬಾರ್ದಾಗಿತ್ತು, ಬಟ್ ಇದನ್ನೆಲ್ಲ ಇಟ್ಕೊಂಡು ಕಳಪೆ ಕೊಡೋದಿದೆಯಲ್ಲ, ದೊಡ್ಡ ನಮಸ್ಕಾರ. ಸೊ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.